ಆತ್ಮೀಯರೇ, Kruthi Vvruthi ವಾಹಿನಿಗೆ ಸುಸ್ವಾಗತ. ನಾನು ಡಾಕ್ಟರ್ ರಾಮಚಂದ್ರ ಪುರೋಹಿತ್. ಈ ದಿನದ ಅಧ್ಯಾತ್ಮ ಯುವರಂಜನೆಯಲ್ಲಿ ಜಗನ್ನಾಥದಾಸರ ಹರಿಕಥಾಮೃತಸಾರದ ಒಂದು ನುಡಿಯನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಝಲ್ಲಡಿಯ ನೆರಳಂತೆ ಭವಸುಖ ತಲ್ಲಣವಗೊಳಿಸುವುದು ನಿಶ್ಚಯವಲ್ಲ, ಸಾಲವ ಮಾಡಿ ಸಕ್ಕರೆ ಮೆದ್ದ ತೆರದಂತೆ ಕ್ಷುಲ್ಲಕರ ಕೂಡಾಡದಲೇ ಶ್ರೀವಲ್ಲಭನ ಸದ್ಗುಣಗಣಂಗಳ ಬಲ್ಲವರ ಕೂಡಾಡಿ ಸಂಪಾದಿಸು, ಬಲ್ಲವರ ಕೂಡಾಡಿ ಸಂಪಾದಿಸು ಪರಂಪರದವ. ಜೀವನದಲ್ಲಿ ಏನಾದರೂ ಸಾಧಿಸಬೇಕಾಗಿದ್ದಲ್ಲಿ ಭಗವಂತನ ಅನುಗ್ರಹವನ್ನು ಗಳಿಸಬೇಕು ಅಂತಾದರೆ ಕೆಲವೊಂದು ನಿಯಮಗಳನ್ನು ಪಾಲಿಸಲೇಬೇಕಾಗತ್ತೆ. ಮೊದಲನೆಯದು, ಇದೇ ದಾರಿಯಲ್ಲಿ ಯಾರು ಸಾಕ್ತಾರೋ ಅಂತಹ ಸಜ್ಜನರ ಸಹವಾಸ, ಜೊತೆಗೆ ಹರಿವಾಯುಗುರುಗಳ ಮಾತಿನಲ್ಲಿ ಶ್ರದ್ಧೆ ಭಕ್ತಿ, ಅದರಂತೆ ಆಜ್ಞಾಧಾರಕನಾಗಿ ಇರುವುದು. ಜಗನ್ನಾಥದಾಸರು ಉದಾಹರಣೆ ಮೂಲಕವಾಗಿ ಸಜ್ಜನರ ಸಹವಾಸ ದುರ್ಜನರ ಸಹವಾಸದ ಬಗ್ಗೆ ಹೇಳ್ತಾ ಇದ್ದಾರೆ. ಜಲ್ಲಡಿಯ ನೆರಳಂತೆ ಭವಸುಖ ತಲ್ಲಣವಗೊಳಿಸುವುದು. ಈ ಉರಿ ಬಿಸಿಲಿನಲ್ಲಿ ಹೋಗುತ್ತಿದ್ದವಾಗೆ ಆ ಜಲ್ಲಡಿ, ಜರಡಿಯ ಅಂದರೆ ಬರೀ ರಂಧ್ರವಿರತಕ್ಕಂತಹ ಜರಡಿಯನ್ನು ತಲೆ ಮೇಲೆ ಇಟ್ಟುಕೊಂಡಲ್ಲಿ ಅದರಿಂದ ನಾವು ಬಿಸಿಲನ್ನು ತಪ್ಪಿಸ್ಕೊಳ್ಳಿಕ್ಕಾಗತ್ತೆಯೇ? ಪೂರ್ಣ ಬಿಸಿಲಿನಿಂದ ನಾವು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆಯೇ? ಹಾಗೆಯೇ ಸಾಲದ ಸಕ್ಕರೆ ತಿಂದರೆ ಪೂರ್ಣ ಆನಂದವಾಗುವುದೇ? ಇಲ್ಲಿ ಸಂಸಾರ ಸುಖವನ್ನು ಈ ಉದಾಹರಣೆ ಮೂಲಕವಾಗಿ ಹೋಲಿಕೆ ಕೊಟ್ಟು ಹೇಳ್ತಾ ಇದ್ದಾರೆ. ಈ ನಾವು ಉಪಯೋಗಿಸ್ತಕ್ಕಂತಹ ಪದಾರ್ಥಗಳಂತೆ ನಮ್ಮ ಸಾಧನೆ ಇರುವಂಥದ್ದು. ದುಷ್ಕರ್ಮಗಳ ಸಹವಾಸವು ಇದರ ಹಾಗೆ ಎಂದಿಗೂ ಪೂರ್ಣ ಸಾಧನೆಗೆ ಇವು ಅಡ್ಡಿಯೇ. ಆದ್ದರಿಂದ ಅಂಥವರ ದುಷ್ಟರ ದುಷ್ಕರ್ಮಗಳ ಸಹವಾಸ ನಮಗೆ ಯಾವತ್ತೂ ಸುಖವನ್ನು ತಂದುಕೊಡುವಂಥದ್ದಲ್ಲ. ಆದ್ದರಿಂದ ಅಂಥವರ ಸಹವಾಸವನ್ನು ಯಾವತ್ತೂ ನಾವು ಮಾಡಬಾರ್ದು. ಅದರಿಂದ ಮೋಕ್ಷವೆಂಬುದು ಖಂಡಿತವಾಗಿಯೂ ದೊರೆಯುವುದಿಲ್ಲ. ಅಲ್ಲದೆ ವಿರುದ್ಧ ಮಾರ್ಗದಲ್ಲಿ ನಡೆಯಲಿಕ್ಕೆ ಈ ದುಷ್ಕರ್ಮಗಳು ಅಥವಾ ದುಷ್ಟರು ನಮ್ಮನ್ನು ಪ್ರೇರಿಸ್ತಾರೆ. ಅದಕ್ಕೋಸ್ಕರವಾಗಿ ತತ್ವಜ್ಞಾನಿಗಳ ಸಹವಾಸವನ್ನು ಮಾಡಬೇಕು ಅಂತ ಹೇಳ್ತಾರೆ. ಆಗ ಮಾತ್ರ ಶ್ರೀಹರಿಯ ಸದ್ಗುಣಗಳನ್ನು ತಿಳಿಲಿಕ್ಕೆ ಸಾಧ್ಯ, ಅದರಿಂದ ಪೂರ್ಣಾನಂದವನ್ನು ಹೊಂದಲಿಕ್ಕೆ ಸಾಧ್ಯ. ಕ್ಷುಲ್ಲಕರ ಕೂಡಾಡದಲೇ ಶ್ರೀವಲ್ಲಭನ ಸದ್ಗುಣ ಗಣಗಳ ಬಲ್ಲವರ ಕೂಡಾಡಿ. ಕ್ಷುಲ್ಲಕರು ದುಷ್ಟರು, ದುಷ್ಟರ ಸಹವಾಸವನ್ನು ಮಾಡದಲೇ ಪರಮಾತ್ಮನ ಸದ್ಗುಣ ಗಣಗಳ ಬಲ್ಲವರ, ಅವನನ್ನು ಯಾರು ಅರಿತುಕೊಂಡಿದ್ದಾರೋ ಅಂಥವರ ಸಹವಾಸ ಮಾಡಿದರೆ ನಮಗೆ ಈ ಶ್ರೇಷ್ಠವಾಗಿರ್ತಕ್ಕಂತಹ ಪದ ಮುಕ್ತಿ ದೊರಲಿಕ್ಕೆ ಸಾಧ್ಯ ಇದೆ. ದುಷ್ಟರ ಸಹವಾಸ ಮಾಡಿದರೆ ಅದರಿಂದ ಯಾವತ್ತೂ ಒಳ್ಳೆಯದಾಗೋದಿಲ್ಲ. ಅದು ಹೇಗೆ ಅಂದರೆ ಜಲ್ಲಡಿಯ ನೆರಳಂತೆ ಭವಸುಖ. ಆ ಜರಡಿಯ ನೆರಳು ಹೇಗೆ ನಮಗೆ ಬಿಸಿಲಿನಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲವೋ, ಆ ಬಿಸಿಲನ್ನು ತಪ್ಪಿಸ್ಕೊಳ್ಬೇಕಾದ್ರೆ ಜಲ್ಲಡಿಯ ನೆರಳು ನಮಗೆ ಸಹಾಯ ಮಾಡೋದಿಲ್ಲ. ಆದ್ದರಿಂದ ಶಾಶ್ವತವಾದ ನಮಗೆ ಸುಖ ಬರಬೇಕು ಅಂತಾದರೆ ಕ್ಷುಲ್ಲಕರ ಕೂಡಾಡದಲೇ, ಕ್ಷುಲ್ಲಕರ ಸಹವಾಸವನ್ನು ಮಾಡದಲೇ ಆ ಪರಮಾತ್ಮನನ್ನು ಯಾರು ಚೆನ್ನಾಗಿ ಅರಿತುಕೊಂಡಿದ್ದಾರೆ ಅಂತಹ ಜ್ಞಾನಿಗಳೊಂದಿಗೆ ಕೂಡಾಡಬೇಕು, ಜ್ಞಾನ ಗಳಿಸಬೇಕು. ಆಗ ಪರಂಪದ ಪದವ, ಶ್ರೇಷ್ಠವಾಗಿರತಕ್ಕಂತಹ ಪದ ಅಂದರೆ ಮೋಕ್ಷ, ಅದು ದೊರಲಿಕ್ಕೆ ಸಾಧ್ಯ ಎಂಬುದನ್ನು ಜಗನ್ನಾಥದಾಸರು ಈ ಒಂದು ನುಡಿಯಲ್ಲಿ ನಿರೂಪಿಸ್ತಾರೆ ಅಂತ ಹೇಳ್ತಾ ಈ ಒಂದು ಪುಟ್ಟ ವಿಚಾರದೊಂದಿಗೆ ನನ್ನ ಈ ಒಂದು ಪುಟ್ಟ ಉಪನ್ಯಾಸವನ್ನು ಸಮಾಪ್ತಿಗೊಳಿಸ್ತೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ Kruthi Vvruthi ವಾಹಿನಿಗೆ ಚಂದಾದಾರರಾಗಿ. ಧನ್ಯವಾದಗಳು.